Kannada ಸಾಹಿತ್ಯ ಲೋಕದಲ್ಲಿ ತಮ್ಮದೇ ಆದಂಥ ಛಾಪನ್ನು ಮೂಡಿಸಿದಂಥ ಅವರೊಬ್ಬರು ಕತೆಗಾರರಾಗಿ ಮೊಗಳ್ಳಿ ಗಣೇಶ್ ಅವರು ಮೂಲತಃ ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕಿನವರಾದರೂ ಕೂಡ ಅವರು ಹಂಪಿ ವಿಶ್ವವಿದ್ಯಾಲಯದಲ್ಲಿ ಪ್ರಾಧ್ಯಾಪಕರಾಗಿ ವೃತ್ತಿಯನ್ನು ಆರಂಭಿಸಿ ಈಗ ಅವರು ನಿವೃತ್ತರಾಗಿ ಕೇವಲ ಎರಡು ವರ್ಷಗಳಷ್ಟೇ ಕಳೆದಿದ್ದು ಕೂಡ ಅವರು ಕಥಾ ಪ್ರಪಂಚಕ್ಕೆ ನಮ್ಮ ಓದುಗರನ್ನ ಕೊಂಡೊಯ್ಯೋದಷ್ಟೇ ಅಲ್ಲದೆ ಉತ್ತಮ ವಿಮರ್ಶಕರು ಕೂಡ ಆಗಿ ಅವರು ಬಹಳ ನೇರವಾಗಿ ವಿಮರ್ಶೆಯನ್ನು ಕೂಡ ಮಾಡ್ತಾ ಇದ್ರು, ಉತ್ತಮ ವಿಮರ್ಶಕರಾಗಿದ್ರು.
ಸಾವಿರದ ಒಂಬೈನೂರ ಅರವತ್ತ್ಮೂರು ಜುಲೈ ಒಂದರಂದು ಅವರು ಜನ್ಮ ತಾಳ್ತಾರೆ. ನಿನ್ನೆ ತಾನೇ ನಿಧನರಾಗಿದ್ದಾರೆ. ಅರವತ್ತೆರಡು ವರ್ಷ ಮೂರು ತಿಂಗಳಾಗಿದೆ ಅವರು ಅವರ ವಯಸ್ಸು ಸಾಯುವಂಥ ವಯಸ್ಸಲ್ಲ. ಓದಿದ್ದು ಅರ್ಥಶಾಸ್ತ್ರ ಆದ್ರೂ ತೊಡಗಿಸಿಕೊಂಡದ್ದು ಸಾಹಿತ್ಯದ ಲೋಕದಲ್ಲಿ. ಹೇಗೆ ಸುಜನಾ ಅವರು ವಿಜ್ಞಾನ ವಿದ್ಯಾರ್ಥಿಯಾಗಿ ಕಾ ಸಾಹಿತ್ಯಕ್ಕೆ ಬಂದರು, ಹಾಗೆ ಅರ್ಥಶಾಸ್ತ್ರದ ವಿದ್ಯಾರ್ಥಿಯಾಗಿ ಅವರು ಜಾನಪದ ಲೋಕಕ್ಕೆ ತೊಡಗಿಸ್ಕೊಳ್ತಾರೆ. ಹಂಪೆಯ ಕನ್ನಡ ಯೂನಿವರ್ಸಿಟಿಯಲ್ಲಿ ಜಾನಪದ ವಿಭಾಗದಲ್ಲಿ ತುಂಬ ಕೆಲಸವನ್ನು ಮಾಡ್ತಾರೆ. ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಮತ್ತು ರಾಜ್ಯ ಮಟ್ಟದಲ್ಲಿ ಹಲವಾರು ಸಮ್ಮೇಳನಗಳಲ್ಲಿ, ಕಾರ್ಯಕ್ರಮಗಳಲ್ಲಿ ತಮ್ಮದೇ ಆದ ಛಾಪು ಮೂಡಿಸ್ತಾರೆ. ಅಂಬೇಡ್ಕರ್ ಅಂತವರ, ಬಿ ಕೃಷ್ಣಪ್ಪನಂಥವರ, ಬಾಬು ಜಗಜೀವನಂಥವರ ಕೃತಿಗಳನ್ನು ಅಥವಾ ಜೀವನವನ್ನು ಚೆನ್ನಾಗಿ ಅರ್ಥ ಅರ್ಥೈಸಿಕೊಂಡು ಅದನ್ನು ಜಗತ್ತಿಗೆ ಮಾದರಿಯಾಗಿ ತಮ್ಮ ಸಾಹಿತ್ಯದ ಮೂಲಕ ಕೊಡ್ತಾರೆ.
ಒಂದು ಶೈಕ್ಷಣಿಕ ವಲಯದಲ್ಲಿ ಅಷ್ಟು ಪರಿಚಿತ ಅಲ್ಲೇ ಇದ್ರೂ ಕೂಡ ಸಾಹಿತ್ಯದ ವಲಯದಲ್ಲಿ ಹೆಚ್ಚು ಪರಿಚಿತರಾದವರು. ನಾನು ಈ ದಿನ ಪ್ರಜಾವಾಣಿಯಲ್ಲಿ ಅವ್ರ ಬಗ್ಗೆ ಓದಿದಾಗ ಈ ಹಿಂದಿನ ಹಲವು ಲೇಖನಗಳನ್ನು ಓದಿದ್ದೆ. ಒಂದು ಬಡತನದ ಬೇಗೆಯಲ್ಲಿ ಬೆಂದಂತಹ ಮೊಗಳ್ಳಿ ಗಣೇಶ್ ಅವರು ಆ ಅನುಭವ ಸಾರವನ್ನು ತಮ್ಮ ಸಾಹಿತ್ಯದ ಮೂಲಕ ದಾಖಲಿಸುವಂತಹ ಒಂದು ಪ್ರಯತ್ನ ಮತ್ತು ಕನ್ನಡ ಸಾಹಿತ್ಯಕ್ಕೆ ಗಂಭೀರವಾದ ಗಟ್ಟಿತನವನ್ನು ತಂದುಕೊಡುವ ಮತ್ತು ಪ್ರಯೋಗಶೀಲ ಸಂದರ್ಭಗಳನ್ನು ಅವರ ಅನುಭವದ ಮೂಲಕ, ಅವರ ಬರವಣಿಗೆಯ ಮೂಲಕ ಕಾಣಲಿಕ್ಕೆ ಸಾಧ್ಯ ಇದೆ ಅಂತ ಹೇಳ್ತಾ, ಈಗೆಲ್ಲ ಸ್ನೇಹಿತರು ಸಾಕಷ್ಟು ವಿಚಾರಗಳನ್ನು ಹೇಳಿದ್ದಾರೆ. ಅವರೇ ಬರೆದಂಥ ಒಂದು ಕವನವನ್ನು ಈ ಸಂದರ್ಭದಲ್ಲಿ ಹೇಳೋದ್ರ ಮೂಲಕ ಅವರಿಗೆ ಒಂದು ನುಡಿನಮನ ಸಲ್ಲಿಸ್ಬೋದು ಅಂತ ನಾನಾದರೂ ಅಂದ್ಕೊಂಡಿದ್ದೀನಿ. ಕವಿತೆಯ ಶೀರ್ಷಿಕೆ ಅನಾದಿ. ಆಡಿಕೊಳ್ಳುತ್ತಿದೆ ಕಾಲಾತೀತ ಮಗು, ದಿಕ್ಕಿಲ್ಲ ದೆಸೆಯಿಲ್ಲ ದೇವರಂತ ಹಸುಗೂಸು, ರುಂಡವಿಲ್ಲದ ಬೊಂಬೆಗೆ ಮರುಜೀವ ತುಂಬಿ ಬಿಸಾಡಿದ ಆಟಿಕೆಗಳಲ್ಲೇ ಮಾಟದ ನೋಟ ಕಂಡು, ಮುರಿದ ರೆಕ್ಕೆಯಲ್ಲೇ ದಿಗಂತಗಳ ದಾಟಿ ತುಕ್ಕು ಹಿಡಿದ ಬಂಡಿಯಲ್ಲೇ ಭೂಮಿ ಸುತ್ತಿ ಕುಣಿಯುತ್ತಿದೆ ಮಗು ದಣಿವಿಲ್ಲ, ಕಾಲಾತೀತ ಹಿಗ್ಗಿಗೆ ಕೊನೆಯಿಲ್ಲ, ಆಡಿನ ನಾಡಿ ಬಡಿತಕ್ಕೆ ಬಿಡುವಿಲ್ಲ, ಆಡುತ್ತಿದೆ ಮಗು ಆಕಾಶದ ಮೈದಾನದಲ್ಲಿ.